ರಾಯಚೂರು ಜಿಲ್ಲೆಯ ರಾಯಚೂರು ಉತ್ಸವದಲ್ಲಿ ಜಾನಪದ ಗಾಯಕರಿಗೆ ಸನ್ಮಾನಿಸಿ ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಕನ್ನಡ ಸಂಸ್ಕೃತಿಯ ತತ್ವ ಪದಗಳು ಹಾಡಿ ಗ್ರಾಮೀಣ ಭಾಗದಲ್ಲಿ ಛಾಪ ಮೂಡಿಸಿದ ಸರ್ಜಾಪುರ ಕೆ. ಗೋವಿಂದರೆಡ್ಡಿ. ರಾಯಚೂರು ನಗರದಲ್ಲಿ ನಡೆಯುವ ರಾಯಚೂರು ಉತ್ಸವ ಕಾರ್ಯಕ್ರಮದಲ್ಲಿ ಕೃಷಿ ವಿಜ್ಞಾನ ಇಲಾಖೆ ಆವರಣದಲ್ಲಿ ಕೆ. ಗೋವಿಂದರೆಡ್ಡಿ ಸರ್ಜಾಪುರ ಸಾಹಿತಿಗಳು, ಗಾಯಕರು ಸ್ವಂತ ರಚಿಸಿರುವ ತತ್ವ ಪದಗಳು ಗಾಯನದ ಮೂಲಕ ಪ್ರಸ್ತುತಪಡಿಸಿ ಗ್ರಾಮೀಣ ಭಾಗದಲ್ಲಿ ಸರ್ಜಾಪುರ ಗ್ರಾಮದ ಹೆಸರು ಹೊರಹೊಮ್ಮಿಸಲಾಯಿತು. ಯಾದಗಿರಿ ಜಿಲ್ಲಾ ಹನುಮಂತ ದೊರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada.
ಪಾತಾಳ ಗಂಗೆಯು ಪವಳಿಸಿ ಹರಿವಾಳಲ್ಲಿ, ಪಾತಾಳ ಗಂಗೆಯು ಪವಳಿಸಿ ಹರಿವಾಳಲ್ಲಿ, ಪರಮ ಪವಿತ್ರ ಕ್ಷೇತ್ರ ಶ್ರೀಶೈಲದಲ್ಲಿ ನೋಡ. ಪಾತಾಳ ಗಂಗೆಯು ಪವಳಿಸಿ ಹರಿವಾಳಲ್ಲಿ, ಪರಮ ಪವಿತ್ರ ಕ್ಷೇತ್ರ ಶ್ರೀಶೈಲದಲ್ಲಿ ನೋಡ. ಶ್ರೀಗಿರಿಯ ಬೆಟ್ಟದಲ್ಲಿ ಶೃಂಗಾರದ ಕಣಿವೆಯಲ್ಲಿ, ಶ್ರೀಗಿರಿಯ ಬೆಟ್ಟದಲ್ಲಿ ಶೃಂಗಾರದ ಕಣಿವೆಯಲ್ಲಿ ಚನ್ನಮಲ್ಲಿಕಾರ್ಜುನನು ನೆಲೆಸಿದನು ನೋಡಲ್ಲಿ. ಶ್ರೀಗಿರಿ ಮಲ್ಲಯ್ಯ ಉಘೇ ಉಘೇ, ಮಹಂತ ಮಲ್ಲಯ್ಯ ಉಘೇ ಉಘೇ. ರಾವಣ ಸಂಹಾರ ಮಾಡಿ ರಾಮನು ಧರಿಸಿದ ಕ್ಷೇತ್ರ, ರಾವಣ ಸಂಹಾರ ಮಾಡಿ ರಾಮನು ಧರಿಸಿದ ಕ್ಷೇತ್ರ, ಪಾಂಡವರು ದರ್ಶನ ಪಡೆದು ಧನ್ಯರಾದಂಥ ಕ್ಷೇತ್ರ. ರಾವಣ ಸಂಹಾರ ಮಾಡಿ ರಾಮನು ಧರಿಸಿದ ಕ್ಷೇತ್ರ, ಪಾಂಡವರು ದರ್ಶನ ಪಡೆದು ಧನ್ಯರಾದಂಥ ಕ್ಷೇತ್ರ. ಯೋಗಿ ಸಿದ್ದರಾಮನು ದರ್ಶನ ಪಡೆದಂತ, ಯೋಗಿ ಸಿದ್ದರಾಮನು ದರ್ಶನ ಪಡೆದಂತ ಶ್ರೀಶೈಲ ಕ್ಷೇತ್ರ ನೋಡ, ಶ್ರೀಶೈಲ ಕ್ಷೇತ್ರ ನೋಡ. ಶ್ರೀಗಿರಿ ಮಲ್ಲಯ್ಯ ಉಘೇ ಉಘೇ, ಮಹಂತ ಮಲ್ಲಯ್ಯ ಉಘೇ ಉಘೇ.
ಭೂ ಕೈಲಾಸವು ಶ್ರೀಶೈಲಗಿರಿ ನೋಡ, ಭೂ ಕೈಲಾಸವು ಶ್ರೀಶೈಲಗಿರಿ ನೋಡ, ಕ್ಷೇತ್ರವೇ ಶಿವಮಯವು ಶ್ರೀಗಿರಿಯಲ್ಲಿ ನೋಡ. ಭೂ ಕೈಲಾಸವು ಶ್ರೀಶೈಲಗಿರಿ ನೋಡ, ಕ್ಷೇತ್ರವೇ ಶಿವಮಯವು ಶ್ರೀಗಿರಿಯಲ್ಲಿ ನೋಡ, ಗಾಳಿಯು ಶಿವಮಯ ಶ್ರೀಗಿರಿಯಲ್ಲಿ ನೋಡ, ಗಾಳಿಯು ಶಿವಮಯ ಶ್ರೀಗಿರಿಯಲ್ಲಿ ನೋಡ, ಭಕ್ತಿಯ ತಾಣವು ಶ್ರೀಶೈಲವು ನೋಡ, ಶ್ರೀಗಿರಿ ಮಲ್ಲಯ್ಯ ಉಘೇ ಉಘೇ, ಮಹಂತ ಮಲ್ಲಯ್ಯ ಉಘೇ ಉಘೇ, ಉಘೇ ಉಘೇ ಮಲ್ಲಯ್ಯ, ಉಘೇ ಉಘೇ ಮಲ್ಲಯ್ಯ, ಉಘೇ ಉಘೇ ಮಲ್ಲಯ್ಯ, ಉಘೇ ಉಘೇ ಮಲ್ಲಯ್ಯ.